ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಇವತ್ತು ಬ್ಯಾಡಗಿಗೆ ಬಂದಿದ್ದೀವಿ. ಬರೋದೇನು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಲೇಟಾಗಿತ್ತಲ್ಲ. ಆಮೇಲೆ ನಾನು ಇವತ್ತು ಡೈರೆಕ್ಟ್ ಬೈಕ್ ತೊಗೊಂಡು ಬಂದೇನೆ. ಇಲ್ಲೇ ಬ್ಯಾಡಗಿ ಅಂತ ಲೋಕಲಲ್ಲ, ಅವರು ಬಂದರು. ಈಗ ನೋಡಿರಿ ರೈಲ್ವೆ ಸ್ಟೇಷನ್ ಇದೆ ನೋಡಿರಿ, ಕೆಲಸ ಮಾಡೋದು ಇವತ್ತು. ಇದೇನೋ ಟವರ್ ಅಂತೆ, ಟವರು ಸಿಗ್ನಲಿಂದು ರೈಲ್ವೆ ಏರ್ದು, ಅದಕ್ಕೋಸ್ಕರ ಹಾಕ್ತಾಯಿದ್ದಾರೆ. ಅಲ್ಲಿಗೆ ರೆಡಿ ಮಾಡ್ತಾಯಿದ್ದಾರೆ. ಪಂಪೆಲ್ಲ ಬಂದು ಇನ್ನೇನು ಬಂತು, ರೆಡಿ ಮಾಡ್ತಾಯಿದ್ದಾರೆ ನೋಡಿರಿ. ಪೈಪ್ಲೈನ್ ಹಾಕೊತ ಇದ್ದಾರೆ ಇವಾಗ. ಇವತ್ತು ಬ್ಯಾಡಗಿ ಲೋಕಲ್ ಇದ್ದದಕ್ಕೆ ನಾವು ಇಲ್ಲೇ ಡೈರೆಕ್ಟ್ ಬಂದು ಬರ್ತೇವೆ ಅಂತ ಅಂದ್ವಿ, ಬರ್ರಿ ಅಂದ್ರೆ. ಅಂದರೆ ಎಲ್ಲ ಟೈಮ್ 10 ಗಂಟೆ ಆಗಿದೆ, ಹಂಗೆ ಬೇಗ ಟೈಮ್ ಸಿಗ್ತಲ್ಲ. ರೈಲ್ವೆ ಸ್ಟೇಷನ್ ತೋರಿಸ್ತೀನಿ ನೋಡಿರಿ, ಈ ಥರ ಇದೆ ಇಲ್ಲಿ. ಇದು ನೋಡಿರಿ, ಈ ಥರ ಎಲೆಕ್ಟ್ರಿಕಲಲ್ಲೆಲ್ಲ ಈಗ ಎಲ್ಲ ಭಾಳ ಚೇಂಜಸ್ ಆಗಿದೆ. ಬ್ಯಾಡಗಿ ಸ್ಟೇಷನ್ ಇದು ಹೊಸದು, ಈಗ ರೀಸೆಂಟ್ ಒಂದು 2 ವರ್ಷ 3 ವರ್ಷದಿಂದ ಈ ಕಡೆ ಆಗಿದೆ ನೋಡ್ರಿ. ಈ ಥರ ಎಲ್ಲ ಆಗಿದೆ ಸ್ಟೇಷನ್. ಅದಕ್ಕೆ ಬೇಗ ಇಲ್ಲಿ ಬ್ಯಾಡಗಿಗೆ ಬರ್ರಿ ಅಂತ ಹೇಳಿದ್ರು. 10 ಗಂಟೆ ಲೇಟ್ ಆಗುತ್ತೆ ಅನ್ನೋದ್ರು. ನಿನ್ನೆ ಏನು ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್, ನಿನ್ನೆ ರಜೆ ಆಯಿತು. ಯಾಕಂದರೆ ನಿನ್ನೆ ಪಂಪ್ ರಿಪೇರಿ ಇತ್ತು. ಬೆಳಗ್ಗೆನೇ ಹೋಗಿ ರೆಡಿ ಮಾಡ್ಕೊಂಬರ್ತೇವೆ ಅಂತ ಹೇಳಿದ್ರು. ನಾವೇನು ಹೋಗಲಿಲ್ಲ, ಅದು ಬರೋದು ಲೇಟ್, ಸಾಯಂಕಾಲನೇ ಆಗಿಬಿಡ್ತು. ಹಂಗಾಗಿ ಸಾಯಂಕಾಲನೇ ಒಂದು 9-10 ಗಂಟೆನೇ ಆಯ್ತು, ರಾತ್ರಿ ಆಗಿಬಿಡ್ತು. ಹಂಗೆ ನಾವು ಹೋಗಲಿಲ್ಲ ನಿನ್ನೆ. ನೀವು ಅಲ್ಲೇ ಇರ್ರಿ, ಬ್ಯಾಡಗಿಯಾಗ ಇರ್ತೈತಲ್ಲ ಲೋಕಲ್ಲು, ಹೆಂಗಿದ್ರು ಅಲ್ಲೇ ಬರುವಂತ್ರಿ ಅಂತ ಹೇಳಿದ್ರು. ಹಾಗಾಗಿ ನಾವು ಹೋಗಲಿಲ್ಲ ನಿನ್ನೆ. ಬರೋದು ಆಗಲಿ ಲೇಟ್ ಆಗಿದ್ದಕ್ಕೆ ನಿನ್ನೆ ಕೆಲಸ ರಜೆ ಆಯ್ತು. ಇವತ್ತೆಲ್ಲ ರೆಡಿ ಮಾಡಿಸ್ಕೊಂಬಂದಾರೆ, ಪಂಪು ಎಲ್ಲ ರೆಡಿ ಮಾಡಿಸ್ಕೊಂಬಂದಾರೆ. ಇನ್ನೇನು ಏನು ಪ್ರಾಬ್ಲಮ್ ಇಲ್ಲ ಅಂದ್ರೆ ಬ್ಯಾಟ್ರಿದು ಪ್ರಾಬ್ಲಮ್ ಇತ್ತು, ಡೈನಮೋ ಏನೋ ಪ್ರಾಬ್ಲಮ್ ಇತ್ತು, ರಿಪೇರಿ ಮಾಡಿದ್ದು ಲಾಸ್ಟ್ ಟೈಮು, ಆದರೂ ಮತ್ತೆ ಪ್ರಾಬ್ಲಮ್ ಆಗಿತ್ತು. ಎಲ್ಲ ರೆಡಿ ಮಾಡ್ಕೊಂಬಂದಾರೆ ಇವಾಗ. ಇನ್ನೇನು ಪ್ರಾಬ್ಲಮ್ ಬರಲ್ಲ ಅಂತ ಹೇಳಿದಾರೆ. ನೋಡಿರಿ ಸ್ಟಾರ್ಟ್ ಆಯ್ತು ಇನ್ನೇ. ಪೈಪ್ಲೈನ್ ಮಾಡ್ಕೊಂಡ್ರು ಎಲ್ಲ ಸ್ಟಾರ್ಟ್ ಆಯ್ತು ನೋಡ್ರಿ ಕೆಲಸ. ಇದೇನು 2 ಗಾಡಿ ಏನು ಹೇಳ್ಯಾರ, 18.5 M³ ಏನು ಹೇಳಿದಾರೆ. ಎಷ್ಟಾಗುತ್ತೆ ನೋಡೋಣ. ಅಂದರೆ ಇದು ಕಂಟಿನ್ಯೂ ಹಾಕ್ಸ್ಕೊಳಲ್ಲ, ಸ್ವಲ್ಪ ಗ್ಯಾಪ್ ಕೊಡ್ತಾರೆ. ಆಮೇಲೆ ಮೆಟೀರಿಯಲ್ ಇದೇ ಥರ ಬೇಕಂತ ಹೇಳಿದ್ರು ಇವರು. ಆಯ್ತು ಅಂತೇಳಿ ನಾವು ನಮ್ಮ ಸರ್ಗೆ, ಮ್ಯಾನೇಜರ್ ಸರ್ಗೆ ವಾಟ್ಸಪ್ ಮಾಡಿದ್ವಿ. ಅವ್ರೇನು ವಾಟ್ಸಪ್ ಮಾಡಿದ್ರಲ್ಲ ಮೆಟೀರಿಯಲ್ ಯಾವ ಥರ ಬೇಕಂತೇಳಿ, ಆ ಥರ ವಾಟ್ಸಪ್ ಮಾಡಿದ್ವಿ. ಎಷ್ಟೆಷ್ಟು ಬೇಕು ಸಿಮೆಂಟ್ ಸ್ಲರಿ ಇದೆಲ್ಲ ಕಡಿಗೆಲ್ಲ ಆ ಥರ ಈ ಥರ ಮೆಟೀರಿಯಲ್ ಬಂದೈತಿ ಅಂತ ಹೇಳಿದ್ರು ಇಂಜಿನಿಯರ್ ಅವರು. ಚೆಕ್ ಮಾಡಿ ಚೆನ್ನಾಗಿದೆ ಅಂತ ಹೇಳಿದ್ರು. ಒಂದೇನೋ ಹಾಕಂತ ಇದ್ರು ನೋಡ್ರಿ, ಒಂದು ಸೈಡ್ ಮುಗಿಸಿದ್ರು, ಇವಾಗ ಇನ್ನೊಂದು ಸೈಡ್ ಹಾಕೋಣ ಆ ಥರ. ಒಟ್ಟು 3 ಫುಟ್ಟಿಂಗ್ ಹಾಕ್ಕೊಂಡು ಮೇಲ್ಗಡೆ ಆ ಮೇಲ್ಗಡೆ ಇದಕ್ಕೆ ಹಾಕ್ಕೊಂತಾರಂತೆ, ಕಾಲಮ್ಗೆ ಹಾಕ್ಕೊತ ಇದ್ದಾರೆ ಅವ್ರು. ಈ ಥರ ಆಗಿದೆ. ಇದೊಂದು ಸ್ಲೋ ಮೋಷನ್ ವಿಡಿಯೋ ಮಾಡಿದ್ದೆ, ಅದು ಯಾವ ಥರ ಬಂತು ನೋಡೋಣ. ಸ್ವಲ್ಪ ಲೇಟ್ ಆಗುತ್ತೆ ಬರೋದು, ನೀರು ಬಿಡೋದು. ಮತ್ತೇನು ಫ್ರೆಂಡ್ಸ್ ಎಲ್ಲ ಆರಾಮಿದ್ದೀರಾ? ನಮ್ಮೂರಲ್ಲಿ ಸ್ವಲ್ಪ ಜಾತ್ರೆ ಐತಿ ಇವಾಗ. ಜಾತ್ರೆ ಇದ್ದರೆ ನಿನ್ನೆ ನಾನೇನು ರಜೆ ಕೇಳಿದ್ದಿಲ್ಲ, ಆದ್ರೆ ಮತ್ತು ದೇವ್ರ ರಜೆ ಕೊಟ್ಟಂಗೆ ಆಯ್ತು. ಜಾತ್ರೆ ಮಾಡಿದ್ವಿ, ಅದ್ರದ್ದೇನು ವಿಡಿಯೋ ಎಲ್ಲ ಮಾಡಿಲ್ಲ. ಏನು ಮಾಡಿದ್ರೆ ಹಾಕ್ತೀನಿ, ರೆಡಿ ಇದ್ದಾವೆ, ಅದನ್ನ ನಾಳೆ ಅಪ್ಲೋಡ್ ಮಾಡ್ತೀನಿ.
ಎಲ್ಲರೂ ನಮ್ಮ ವಿಡಿಯೋ ಹೇಗಿದಾವೆ ನೋಡಿರಿ, ನೋಡ್ಕೊಳ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಆದಷ್ಟು ನಮ್ಮನ್ನ ಪ್ರೋತ್ಸಾಹಿಸಿ. ನಿಮ್ಗೆ ಯಾವ ಥರ ವಿಡಿಯೋ ಬೇಕಂತ ಹೇಳಿ, ಹಾಗೇನಿದ್ರೆ ನಾನು ಚೇಂಜ್ ಮಾಡಿಕೊಡ್ತೀನಿ. ಇವಾಗ ಏನಾರ ಇನ್ಫಾರ್ಮೇಷನ್ ಬೇಕಂದ್ರೆ ಹೇಳ್ತೀನಿ. ನೋಡಿರಿ, ಇದು ಫಸ್ಟ್ ಗಾಡಿ ಖಾಲಿ ಆಯ್ತು, ಖಾಲಿ ಆಯಿತು. ವಾಶ್ ಮಾಡಿದ ನೀರು ಇಲ್ಲೇ ಬಿಡ್ಬೇಕು ಅಂದ್ರೆ ಅವರು ಕೈ ಇಲ್ಲೇ ಬಿಡ್ತಾಯಿದ್ರು ನೋಡಿರಿ. ಸ್ಲೋ ಮೋಷನ್ ವಿಡಿಯೋ ಮಾಡಿದ್ದು ಅದನ್ನು, ಸ್ಲೋ ಬರ್ತಾಯಿದೆ ಅದು. ಈ ಥರ ಒಂದನೇ ಗಾಡಿ ಆಯಿತು, ಇನ್ನು ಎರಡನೇ ಗಾಡಿ ಬರ್ತೈತಿ. ಎರಡನೇ ಗಾಡಿನ ಫೈನಲ್, ಆದ್ರೆ ಸ್ವಲ್ಪ ಟೈಮ್ ಹಿಡಿತೈತಿ. ಯಾಕಂದ್ರೆ ಸ್ಲೋ ಹಾಕ್ಕೊಂತಾರೆ, ಲೇಟ್ ಅಂದರೆ ಸ್ಪೀಡ್ ಸ್ಪೀಡ್ ಕೆಲಸ ಮಾಡೋಲ್ಲ, ಒಂದು ಸ್ವಲ್ಪ ನಿಧಾನಕ್ಕೆ ಮಾಡ್ಕೊತಾರಂತೆ. ಆಮೇಲೆ ವಾಟ್ರ್ ಮಿಕ್ಸ್ ಮಾಡಂಗಿಲ್ಲ ಅಂತ, ಡೈರೆಕ್ಟ್ ಹಂಗೆ ಹಾಕಂತಾರೆ. ಸ್ವಲ್ಪ ಸ್ವಲ್ಪ ವಾಟ್ರ್ ಹಾಕೋಣಲ್ಲ ಇವರು. ಕೆಲವೊಂದು ಸೈಡ್ನಾಗ ವಾಟ್ರ್ ಹಾಕ್ಕಂತಾರೆ, ಗೌಂಡಿಯರು ಹಾಕ್ತಾರೆ. ಇವ್ರು ಇಂಜಿನಿಯರ್ ಬೇಡ ಅಂತ ಅಂದ್ರಂತ ಹಿಂಗೆ ಡೈರೆಕ್ಟ್ ಹಾಕ್ಸ್ಕೊಳತ್ತಾರೆ. ವಾಶ್ ಮಾಡಿದ ನೀರು ಈ ಥರ ಹಾಕ್ಕೊಂಡ್ವಿ, ಹಾಕಿ ಖಾಲಿ ಮಾಡಿದ್ರೆ ನೆಕ್ಸ್ಟ್ ಗಾಡಿ ಬರುತ್ತೆ. ಇವಾಗ ಇನ್ನೂ ಸ್ವಲ್ಪ ಲೇಟ್ ಆಗುತ್ತೆ, ಒಂದು ಅರ್ಧ ಗಂಟೆ ಲೇಟ್ ಅಂತ ಹೇಳಿದ್ರು. ಇವ್ರು ಹೇಳಿದ್ಮೇಲೆ ಲೋಡ್ ಮಾಡತ್ತಾರಂತೆ, ಖಾಲಿ ಆದಮೇಲೆ ಲೋಡ್ ಮಾಡೋಕೆ ಹೇಳ್ಯಾರ ಅವರು. ಹಂಗಾಗಿ ಇದು ಗಾಡಿ ಬಿಟ್ಟು ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆಗೆ ಬರ್ತೈತೆ ಅದು. ಇವ್ರು ಅಲ್ಲಿವರೆಗೂ ಬೇಡ ಅಂತ ಹೇಳ್ಯಾರಂತ್ರಿ. ಹಾಗಾಗಿ ಆ ಥರ ಆಗೈತೆ. ಇಲ್ಲೇ ಒಬ್ಬರು ಸಿಕ್ಕರು, ಅವರು ಇಲ್ಲೇ ಗಂಗಾಪುರದವ್ರು, ರಾಣೆಬೆನ್ನೂರು ಹತ್ರ ಗಂಗಾಪುರದವ್ರು. ಅವರು ಪರಿಚಯ ಆದ್ರು ಇಂಜಿನಿಯರ್ಲಿ, ಸೈಟ್ನಾಗ ಇಂಜಿನಿಯರು ಮಾತಾಡಿಸಿ ಎಲ್ಲ ಹೇಳಿದ್ರು ಈ ಥರ ಅಂತೇಳಿ. ಅವ್ರಿಗೆ ಮತ್ತೆ ಮತ್ತೆ ನೆಕ್ಸ್ಟ್ ಸೈಟ್ ಇದ್ರೆ ಹೇಳ್ತೀವಿ ಹಂಗೆ ಹೇಳಿದರು. ಸರಿ ಸರ್ ಅಂತೇಳಿ ನಂಬರ್ ತಗೊಂಡ್ವಿ, ಅವರು ಕಾಂಟ್ಯಾಕ್ಟ್ ನಂಬರ್ ತಗೊಂಡ್ರು. ಆಮೇಲೆ ಇದು ಟವರ್ ಏನಕ್ಕೆ ಅಂತಂದ್ರೆ, ಇದು ಈಗ ರೈಲ್ವೆ ಏರ್ ಅಂತೇಳಿ ಓನ್ ನೆಟ್ವರ್ಕ್ ಐತಲ್ಲ ಅವ್ರದ್ದು, ಅದು ಸ್ವಲ್ಪ ಏನೋ ಸ್ಲೋ ಅಂದರೆ ಕಡಿಮೆ ಆಗ್ತದೆ ನೆಟ್ವರ್ಕ್ ಅವರು, ಅದಕ್ಕೆ ದೊಡ್ಡದು ಮಾಡ್ತಾಯಿದ್ದಾರೆ. ಆಮೇಲೆ ಮುಂದೆ ಫ್ಯೂಚರಲ್ಲೇನೋ ಡ್ರೈವರ್ಲೆಸ್ ಟ್ರೈನ್ಗಳೇನೋ ಬರ್ತವೆ, ಅಂದರೆ ಸ್ಟಾರ್ಟ್ ಆಗ್ತವೆ ಅಂತ ಅಂದ್ರು ಅವರು. ಅದ್ರ ಬಗ್ಗೆ ನನಗೆ ಅಷ್ಟೊಂದೇನು ಗೊತ್ತಿಲ್ಲ. ಇದು ಅದಕ್ಕೋಸ್ಕರನೇ ಇವೆಲ್ಲ ಟವರ್ ದೊಡ್ಡದು ಮಾಡ್ತಾಯಿದ್ದಾರಂತೆ. ಮಾಡಿ ಮುಂದೆ ಅದರಿಂದ ನೆಟ್ವರ್ಕನ್ನು ಎಲ್ಲ ವರ್ಕ್ ಮಾಡೋದು ಅಂತ ಹೇಳ್ತಾಯಿದ್ರು ಅವ್ರು ಇಂಜಿನಿಯರು. ಆಗಲಿ ಬಿಡ್ರಿ, ಎಲ್ಲ ಫೀಚರ್ಸ್ ಬರಲಿ, ಎಲ್ಲ ಸ್ಪೀಡ್ ಜಗತ್ತು ಹಂಗೆ ಹೋಗ್ತಾ ಇರುತ್ತೆ. ಈ ಥರ ಬೇರೆ ದೇಶದಲ್ಲಿ ಇರ್ಬೋದು, ಆದ್ರೆ ನಮ್ಮ ದೇಶದಲ್ಲೂ ಬರ್ತಾ ಇದ್ದಾವೆ ಇವಾಗ. ಆಗಲಿ, ಅಭಿವೃದ್ಧಿ ಆದರೆ ಚಲೋ ಅಲ್ಲ, ನಮ್ಮ ದೇಶಕ್ಕೆ ಒಳ್ಳೆಯ ಹೆಸರು. ಇದು ಬ್ಯಾಡಗಿ ಸ್ಟೇಷನ್ನು ಫಸ್ಟ್ ಹಳೇದು ಆ ಕಡೆ ಇತ್ತು, ಹಳೆ ಬಿಲ್ಡಿಂಗ್. ಅದನ್ನೆಲ್ಲ ಡೆಮಾಲಿಷ್ ಮಾಡಿ ಇನ್ನೂ ಸ್ವಲ್ಪ ಐತೆ ಅಲ್ಲಲ್ಲೇ ಬಿಲ್ಡಿಂಗ್, ಮತ್ತು ಈ ಕಡೆ ಮಾಡಿದ್ದಾರೆ ಹೊಸ ಬಿಲ್ಡಿಂಗ್ ಇದೆ. ಅದ್ರ ಮುಂದೆನೇ ಇದು ನೋಡಿರಿ, ಎರಡನೇ ಗಾಡಿ ಸ್ಟಾರ್ಟ್ ಆಯ್ತು ನೋಡಿರಿ. ಒಂದು ಎರಡು ಸೈಡ್ ಮುಗ್ದವು ಈಗ, ಇನ್ನೊಂದು ಮಡಗ್ಸ್ಕೊಂಡು ಇದಕ್ಕೆ ಪೈಪ್ಲೈನ್ ಹಾಕ್ಯಂತಾರೆ ಪಿಲ್ಲರ್ಗಳಿಗೆ. ಈ ಥರ ಆಗೈತೆ ನೋಡಿರಿ. ಫಿನಿಶಿಂಗ್ ತೋರಿಸ್ತಾನೆ ಆಮೇಲೆ ಯಾವ ಥರ ಅಂತ. ಇದೆ ನೋಡಿರಿ ಸ್ಟೇಷನ್ ಕಾಣುತ್ತಲ್ಲ, ಹಿಂದ್ಗಡೆ ಕಾಣುತ್ತಲ್ಲ ಮಿಲ್ಲರ್ ಹಿಂದ್ಗಡೆ ಅದೇ ಸ್ಟೇಷನ್.
ನಾವು ಈ ಕಡೆ ಕುತ್ಕೊಂಡಿದ್ವಿ. ಮತ್ತು ಇಂಜಿನಿಯರ್ ಇದ್ದಾಗ ನಾವೇನು ಮಾಡೋಕೆ ಬರೋಂಗಿಲ್ಲ, ನಮ್ಮದು ಅವ್ರದ್ದೇ ಎಲ್ಲ ಕೆಲಸ ಇರ್ತೈತಿ. ಗಾಡಿದು ಅದಷ್ಟು ನಮ್ಮ ಕೆಲಸ ನಾವು ಮಾಡೋದು, ಕೆಳಗಡೆ ಏನು ಇಳಿಯಂಗಿಲ್ಲ. ಮೇಲ್ಗಡೆನೇ ಇದ್ವಿ. ಇನ್ನೇನು ಮುಗಿಯಾಕೆ ಬಂತು ಕೆಳಗಿಂದ ಒಂದು ಅದೊಂದು ಮುಗಿದ್ರೆ ನೆಕ್ಸ್ಟ್ ಇದ್ರದ್ದು ಹಾಕ್ಕೊಳೋದು. ಹಾಕ್ಕೊಂಡು ಅಲ್ಲಿಂದ ಮತ್ತೆ ಇನ್ನೊಂದು ನೆಕ್ಸ್ಟ್ ಯಾವುದು ಹೇಳಿಲ್ಲ, ಏನು ಮಾಡ್ತಾರೋ ಗೊತ್ತಿಲ್ಲ. ಆದರೆ ನೋಡೋದು ಯಾವ ಥರ ಹೇಳ್ತಾರೆ ಮ್ಯಾನೇಜರ್ ಆ ಥರ ಮಾಡೋದು. ಮೋಸ್ಟ್ಲಿ ಇವಾಗಲೇ 4 ಗಂಟೆ ಆಗಿ ಬಂತು, 4:30 ಹಿಂಗೆ ಆಗಿ ಬಂತು, 4:15 ಆಗೈತೆ ಈಗ. ನೋಡಿರಿ ಫಿನಿಶಿಂಗ್ ಈ ಥರ ಆಗಿದೆ ಕೆಳಗಿಂದೆ. ಇನ್ನು ಇವು ಕಷ್ಟ ಪಿಲ್ಲರ್ಗಳಿಗೆ ಹಾಕಂತಾರೆ ನೋಡ್ರಿ ಇವಾಗ, ಮೇಲಿಂದ ಪೈಪ್ಲೈನ್ ಮಾಡ್ಕೊತಾರೆ ಇವಾಗ. ಹಾಕ್ಕೊಂಡಾರ ನೋಡ್ರಿ, ಹಾಕ್ಕೊತ ಇದ್ದಾರೆ ನೋಡ್ರಿ. ಈ ಥರ ಪಿಲ್ಲರ್ ಏನು ಭಾಳ ತಗಲ್ಲ, 5:30 ಹಿಂಗೆ ಮುಗಿದೈತೆ ಕೆಲಸ. 5:30ಗೆ ಮುಗಿದು ಮತ್ತು ಸೀದಾ ಪ್ಲ್ಯಾಂಟಿಗೆ ಇಳಿದಾರೆ, ಪ್ಲ್ಯಾಂಟಿಗೆ ಹೋಗ್ಬಿಡ್ತದೆ. ನಾನು ಗಾಡಿ ತಂದು ಡೈರೆಕ್ಟ್ ಇಲ್ಲಿಂದ ನಂಗೆ ಸೀದಾ ಊರಿಗೆ ಹೋಗಕ್ಕೆ ಹೇಳ್ಯಾರ, ಹಂಗೆ ಹೋಗ್ಬಿಡೋದು. ಈ ಥರ ಐತೆ ನೋಡಿರಿ ಇವತ್ತಿನ ಕೆಲಸ. ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಫಾಲೋ ಮಾಡ್ಕೊಳ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಆದಷ್ಟು ಕಮೆಂಟ್ಸ್ ಲೈಕ್ಸ್ ಎಲ್ಲ ಮಾಡಿರಿ. ನಾವು ವೀಡಿಯೋ ಮಾಡೋಕ್ಕೆ ಪ್ರೋತ್ಸಾಹ ಆಗುತ್ತೆ ನೋಡಿರಿ. ಫೈನಲ್ ಇದು 2 ಪಿಲ್ಲರ್ ಆಯಿತು, ಮೂರನೇ ಪಿಲ್ಲರ್ ಹಾಕಂತದಾರೆ ಇವಾಗ. ಏರ್ ಬಂತು, ಸೈಡಿಗೆ ಹೋದ್ರು ಅವ್ರ ಕೆಲಸಗಾರರು. ಅದು ಒಂದೊಂದ್ಸಲ ಏರ್ ಪಾಸ್ ಆಗುತ್ತೆ, ಜಾಯಿಂಟ್ ಇರುತ್ತಲ್ಲ ಅಲ್ಲಿ, ಇಲ್ಲ ಹೋಲ್ ಇದ್ರೆ ಆ ಥರ ಆಗುತ್ತೆ. ಈ ಥರ ಐತೆ ನೋಡಿರಿ. ನಿನ್ನೆ ಫುಲ್ ರೆಸ್ಟ್ ಮಾಡಿದ್ವಿ, ಇವತ್ತು ಬಂದ ಕೆಲಸಕ್ಕೆ. ಇನ್ನು ಕಂಟಿನ್ಯೂ ಮಾತ್ರ ರಜೆ ಇರೋಲ್ಲ, ಸೊ ಮಾಡ್ತಾ ಇರೋದು ಕೆಲಸನ. ನೋಡಿ ಫ್ರೆಂಡ್ಸ್, ಈ ಥರ ಇದೆ ಕೆಲಸ ಇವತ್ತು ಫುಲ್ ಆಯಿತು. ಸಾಕಂದ್ರೆ ಏನು ಪೈಪ್ಲೈನ್ ಎಲ್ಲ ಉಚ್ಚಿದ್ರು ನೋಡಿರಿ, ಎಲ್ಲ ಉಚ್ತಾ ಇದ್ದಾರೆ. ಎಲ್ಲ ಲೋಡ್ ಮಾಡ್ಕೊಳೋದು ಹೋಗೋದಷ್ಟೇ. ಇವತ್ತು ಕೆಲಸ ಮುಗೀತು ಇವತ್ತಿಗೆ. ಇದು ಈ ಥರ ಆಯ್ತು ನೋಡಿರಿ, ಫುಲ್ ಫಿನಿಶಿಂಗ್ ಈ ಥರ ಆಗಿದೆ. ಓಕೆ ಫ್ರೆಂಡ್ಸ್, ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.